Hello guys, welcome back to Belagavi couples YouTube channel. ಮತ್ತು ನಮ್ಮ ಬೆಳಗಾವಿ ಕಪಲ್ಸ್ ಯೂಟ್ಯೂಬ್ ಚಾನಲ್ಗೆ
ಸ್ವಾಗತಂ ಸುಸ್ವಾಗತಂ.
ಹೆಂಗದಿರಿ? ನಾವಂತೂ ಫಸ್ಟ್ ಕ್ಲಾಸ್ ಬೆಂಕಿ ಬೊಗಲಾದಿ ಅದೀವಿ ನೋಡ್ರಿ. ಬರ್ರಿ, ಇವತ್ತಿನ ಸ್ಪೆಷಲ್ ಬಾಕ್ಸ್ ಸ್ಟಾರ್ಟ್ ಮಾಡೋಣ. ಈಗ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಶ್ರಾವಣ ಶುಕ್ರವಾರ, ಇವತ್ತು ಎರಡನೇ ಶ್ರಾವಣ ಶುಕ್ರವಾರ.
ಸಾರಿ, ಮೂರನೇ ಶ್ರಾವಣ ಶುಕ್ರವಾರ.
ಏ ಮೂರನೇದೇನು ಎರಡನೇದು?
ಮೂರು.
ಏ ಎರಡನೇದ್ರಪ್ಪ, ಮೂರದು ಅಗಳಕಿಲೆ.
ಮೂರಪ್ಪ. ಇಲ್ಲೇನೋ.
ಓ ಶೆಟ್, ಮೂರದು ಅಂತ ನಮ್ಗೆ ಗೊತ್ತಿಲ್ಲ, ನಾ ಎರಡು ಅಂತ ತಿಳ್ಕೊಂಡೀನಿ ಈಗ. ಯಾಕಂದ್ರೆ ನನಗೊಂದು ತಲೆಯಾಗಿತ್ತು, ಈ ಇವತ್ತೇ ಎರಡನೇ ಶುಕ್ರವಾರ, ಎರಡನೇ ಶ್ರಾವಣ ಶುಕ್ರವಾರ, ಇದೇ ನಮ್ಮ ಮನೆ ಹಾಳು ಶುಕ್ರವಾರ. ನಮ್ಮ ಜೀವನದಾಗ ಕೆಟ್ಟ ಕೆಟ್ಟ ದಿನ ಅಂದರೆ ಇವತ್ತು. ಎಲ್ಲರಿಗೂ ಇವತ್ತು ಶ್ರಾವಣ ಶುಕ್ರವಾರ ಒಳ್ಳೆ ದಿನ. ಏನು ವರಲಕ್ಷ್ಮಿ ವರಲ ವರಮಹಾಲಕ್ಷ್ಮಿ ಪೂಜೆ ಎಲ್ಲರ ಮನ್ಯಾಗೂ ಇವತ್ತು ಎಲ್ಲರಿಗೂ ಶುಭ ದಿನ. ನಮಗೆ ಮಾತ್ರ ಇವತ್ತು ಕೆಟ್ಟ ದಿನ.
ಇಷ್ಟು ಟೈಮ್ದಾಗಲ್ಲ, ಬೆಳಿಗ್ಗೆ ನಮ್ಗೆ ಆಗತ್ತಿತ್ತು.
ಇಷ್ಟೇ ಟೈಮ್, ಇದೇ ಟೈಮ್ ಇವತ್ತೇ ಭಾಳ ಅಂದ್ರೆ ಭಾಳ ಕೆಟ್ಟ ನಮ್ಮ ಜೀವನದಾಗ ಒಂದು ಒಳ್ಳೆ ಕೆಟ್ಟ ದಿನ ಅಂದ್ರೆ ಇವತ್ತು. ಓಕೆ, ಈಗ ಇವತ್ತು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ನಮ್ಮ ಮೇಡಮ್ ಅವ್ರು ಏನು ಏನೇನು ಅಡುಗೆ ರೊಟ್ಟಿ ಮಾಡತ್ತಾರ. ನೀವು ಸ್ವಲ್ಪ ಜೋರು ಬಡಿದ್ರೆ ನಮ್ಗೇನು ಕೇಳಂಗಿಲ್ಲ ರೀ. ನೀವು ನಾವು ಮಾತಾಡಿ ಅಯ್ಯೋ ಶಾಂತಂ ಪಾಪಂ
ओ भाई, मारो मुझे, मारो मारो मुझे, मारो मारो। नहीं, ये मजाक हो रहा है, एक सेकंड यार, मजाक हो रहा है।
ಏನೂ ಕೇಳಂಗಿಲ್ಲ, ನಾವು ಹೊರಗೆ ಹೋಗಿ ಮಾತಾಡೋ. ಇವತ್ತಿನ ವಿಡಿಯೋ ಟಾಪಿಕ್ ಬಗ್ಗೆ ಮಾತಾಡೋಣ. ಇವತ್ತು ನಮ್ಮ ಮೇಡಮ್ ಒಂದು ಐದು ನಿಮಿಷ ನಾವು ಮಾತಾಡಿ ಹೋಗ್ಬಿಡ್ತೇವೆ ರೀ, ನೀವು ಬಡಿಬೇಡ್ರಿ ನಮ್ಗೆ.
ಆಯ್ತಾಯ್ತು,
ಏನಾರ ನೀವು ಹೇಳಂಗಿದ್ರೆ ಇಲ್ಲಿ ವಿಡಿಯೋದಾಗ ಹೇಳ್ಬೋದು ರೀ.
ಓಕೆ.
ಏ ಓಕೆ ಗೀಕೆ ಅಷ್ಟೇ ಅಲ್ರಿ, ಮುಂದೆ ಏನಾರ ಮಾತಾಡಬೇಕು. ಇದೇನು ವಾವ್ ಬ್ಯೂಟಿಫುಲ್. ಇದು ಏನು ಗೊತ್ತೇನು ರೀ, ನಿನ್ನೆ ನೈಟ್ ಮಾಡಿದ್ದು, ನಾನಾ ಮಾಡಿದ್ದು, ಮಸ್ತ್ ಐತಿ. ನಮ್ಮಜ್ಜಿ ಸರಿ ನೋಡಿ ಹೆಂಗಾಗೈತಿ. ನಾ ಹಾಕಿ ಮಾಡಿದ್ದು ಇದು. ನಮ್ಮ ಅಜ್ಜಿ ಮಾಡ್ತಿದ್ದು ಮಾಡ್ತಿದ್ರು ಹಿಂಗೆ ಟೊಮೆಟೊ ಕಚ್ಚಾ ಅಂದ್ರೆ ಕಸಕ್ಕೆ ಟೊಮೆಟೊಯಿಂದ ಮಾಡ್ತಾರೆ. ಟೊಮೆಟೊ, ಮೆಣ್ಸಿನ್ಕಾಯಿ, ಏನು ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ ಹಾಕಿ ಮಿಕ್ಸರ್ಗೆ ಹಾಕಿ ಎಲ್ಲ ಮೊದಲು ಕಲ್ಲಾಗ ಕುಟ್ತಿದ್ರು. ಈಗ ಕಲ್ಲು ಇದ್ರೂ ಕುಟ್ಟಂಗಿಲ್ಲ ಈಗಿನ ಜನ, ಯಾಕಂದ್ರೆ ಜಲ್ದಿ ಆಗಬೇಕಲ್ಲ, ಅದಕ್ಕೆ ಮಿಕ್ಸರ್ ಒಳಗೆ ಹಾಕಿ ಬಿಡ್ತಾರೆ, ಚಟ್ನಿ ರೆಡಿ ಆಗಿಬಿಡ್ತಾವೆ. ಅದಕ್ಕೆ ಅದು ನಾ ಹೇಳಿನಿ, ಆಕಿ ಮಾಡಿದಾಳೆ, ಅದಕ್ಕೆ ಅಷ್ಟು ಬುರ್ಗುಟ್ಕೊಂಡು ನೋಡತ್ತಾಳೆ, ನಾ ಮಾಡೀನ ನಾನು. ಅದಕ್ಕೆ ಮತ್ತು ಹೇಳ್ದವರು ಮಾಡ್ದವ್ರಕ್ಕಿಂತ ಹೇಳ್ದವರು ಬೆಸ್ಟ್ ಅಲ್ಲ. ಅದಕ್ಕೆ ನೋಡಿರಿ, ಅಲ್ಲಿ ಹಾಲಿನ ಪ್ಯಾಕೆಟ್ ಐತಿ, ಜಲ್ದಿ ನಮ್ಗೆ ಚಹಾ ಮಾಡಿಕೊಡ್ರಿ, ಇಲ್ಲಾಂದ್ರೆ ಬಡಿಸ್ಕೊತೀರಿ. ಓಕೆ, ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ನಮ್ಮ ಟಾಪಿಕ್ ಮಾತಾಡಿ ಬರ್ತೀವಿ ನಾವು.
ಒಂದು ಬಾಲ.
ಮ ಹೇಳೋದ ಲೇಟ, ಮತ್ತು ನಮ್ಗೆ ಆಮೇಲೆ ಗಂಟು ಬಿದ್ದರೆ ನಮ್ಗೆ ಆಗಲ್ಲ ನೋಡು. ಜಲ್ದಿ ಹೇಳ್ಬೇಕು, ಜಲ್ದಿ ಮಾಡ್ಬೇಕು ಏನ. ನಾಳೆಯಿಂದ ಜಲ್ದಿ ಹೇಳೋದು ಕಲೀನಿ.
ಹ್ಞೂ
ಐದು ಗಂಟೆ ಕೇಳು. ಹಾಂ,
ಹ್ಞೂ
ಒನ್ ಮಿನಿಟ, ಚಾ ಚಾ ಕಿಟ್ಟು ಚಹಾ ಕುಡ್ಕೊತ ನಿಮ್ಮ ಜೊತೆ ಮಾತಾಡ್ತೇನೆ. ಓಕೆ, ಇಲ್ಲಿ ಹಾಲು ಅದಾವ, ಹಸಿ ಹಸಿ ಹಾಲು ಹಂಗೆ ಕಾಯಿಸ್ಲಾರ್ದೆ ಕುಡಿಬೇಕು, ಮಸ್ತ್ ಇದು ಇರ್ತೈತಿ. ಏನಿರ್ತೈತಿ, ಹಸಿ ಹಾಲು ಸಕ್ಕರೆ ಹಾಕ್ಕೊಂಡು ಕುಡಿಬೇಕು, ಏ ಎನರ್ಜಿ ಎನರ್ಜಿ ಬರ್ತೈತಿ. ಗೊತ್ತಾತ್ರಿ? ಗೊತ್ತಾಯ್ತ ನಿಮ್ಮಂಗೆ ಕಾಯಿಸಿದ ಹಾಲು ಸಕ್ಕರೆ ಕುಡಿ ಗೊತ್ತಾಯ್ತಾ? ನಿಮ್ಮಂಗೆ ನಾವು ಕಾಯಿಸಿದ ಹಾಲೊಳಗೆ ಸಕ್ಕರೆ ಹಾಕೊಂಡು ಕುಡಿಯಂಗಿಲ್ಲ, ಅದಕ್ಕೆ ತಾಕತ್ ಬರೋದಿಲ್ಲ. ಹಸಿ ಹಾಲೊಳಗೆ ಸಕ್ಕರೆ ಹಾಕೊಂಡು ಕುಡಿಬೇಕು, ಅದಕ್ಕೆ ತಾಕತ್ ಬರ್ತೈತಿ. ಗೊತ್ತಾಯ್ತಾ? ಓಕೆ, ಮತ್ತೆ
ಯಾಕೋ ಮಾಡುವಲ್ಲ ಏನೋ ಹೊಡಿಯೋದು.
ಅವ್ನ ವಿಡಿಯೋನ ಬರ್ಲಾಗ ಶಟನ್ನೇನು ಯಾರಿಗೆ ಗೊತ್ತಾವ? ಇದು ಯಾರ ಡೈಲಾಗ್ ಅಂತ ಹೇಳ್ರಿ ನೋಡೋಣ. ಇನ್ಸ್ಟಾಗ್ರಾಮ್ ನೋಡೋರಿಗೆ ಗೊತ್ತಿರ್ತೈತಿ. ನೋಡಿ ಬೈ, ನಾವು ಕುದಿಸಿದ ಹಾಲು ಕುಡಿ, ಕುದಿಸಿದ ಹಾಲೊಳಗೆ ಸಕ್ಕರೆ ಹಾಕೊಂಡು ಕುಡಿಯೋದಲ್ಲ ಬೈ, ಹಸಿ ಹಾಲೊಳಗೆ ಕುಡಿಬೇಕು, ತಾಕತ್ ಬರ್ತೈತಿ. ಏನು ಮಾಡಿದಿದ್ದು, ಯಾಕೆ ಬಂದಾತ?
ಸಣ್ಣ ಐತೆ ಅಷ್ಟು.
ಓಕೆ, ನಾವು ಚ ನಾವು ಚಹಾ ಕುಡಿಬೇಕಂದ್ರೆ ನಾವೇ ಚಹಾ ಮಾಡ್ಕೊಂಡು ಕುಡಿಬೇಕು. ಛೆ, ಇದೆಂತ ಕರ್ಮಂತೀನ, ಜಳಕಿಲ್ಲ ಜಾಪತ್ರಿಲ್ಲ ಹೆಂಗದ ನೋಡ್ಕಿ. ನಮ್ದೆಲ್ಲ ಆಗೈತಿ. ಫಸ್ಟ್ ಕ್ಲಾಸ್ ಮುಂಜಾನೆ ಎದ್ದುಗಳೇನೆ ಜಳಕ ಮಾಡಿ ಚಹಾ ಕುಡಿಯೋದು ನಮ್ಮ ಪದ್ಧತಿ. ಅದನ್ನು ಮಾಡ್ಬೇಕು ಕೆಲಸ ಎಲ್ಲರೂ ಮಾಡಿರಿ. ಇವ್ರಗತ್ತೆ ಈಕಿನಗತ್ತೆ ಬೂಳ್ಸ್ ಮಾರ್ಲೇ ಇರಬೇಡ್ರಿ. ಏನು ಎಲ್ಲ ಹೆಣ್ಮಕ್ಳು ಹಿಂಗೆ ಮಾಡ್ತೀರಿ? ಅಂತೂ ನೋಡಿ.
ತಪ್ಪು ನೀಟಾಕ.
ಚಾವು ಉಫ್ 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 ಉಕ್ಕಾಗತ್ತೈತಿ. ಏಯ್, ಮಂದಿ ನೋಡಿ ಮಾಡ್ತೇನ ನಾವು? ಹೆಣ್ಮಕ್ಳು ಚಹಾ ಕೆಟ್ಟುವಾಗ ಜಲ್ದಿ ಉಕ್ಕಂಗಿಲ್ಲ ಅದು. ನಾವು ಇಟ್ಟು ಅಂದ್ರೆ ಪುಸುಕ್ಕಂತ ಮ್ಯಾಗ ಬಂದು ಎಲ್ಲ ಚೆಲ್ಲಿ ಬಯಸ್ಬಿಡ್ತೈತಿ. ಏನೇ ಇರಲಿ, ಚಹಾದೊಳಗೆ ಅಲ್ಲ ಇರ್ ಇದನ್ನು ಕುಟ್ಟಿ ಅದ್ರಾಗ ಹಾಕಿಬಿಟ್ರೆ ಮಸ್ತ್ ಚಹಾ ರೆಡಿ ಆಕೈತಿ. ಬರ್ರಿ ಬೈ, ಚಹಾ ಕುಡೀನ್ ಬೈ. ಚಹಾ ಕುಡಿಬೇಕು ಬೈ, ಎನರ್ಜಿ ಬರ್ತೈತಿ. ಬರೀ ಹಾಲು ಕುಡಿದ್ರಾಗ ಏನು ಎನರ್ಜಿ ಬರ್ತೈತಿ? ಹಂಗೆ ಚಹಾ ಜೊತೆ ಬ್ರೆಡ್ ತಿನ್ಬೇಕು ಬೈ, ಮಸ್ತ್ ಎನರ್ಜಿ ಬರ್ತೈತಿ, ತಾಕತ್ತು ಬರ್ತೈತಿ. ಗೊತ್ತಾಯ್ತೇನು ಬೈ? ಬರ್ರಿ ಬೈ, ಚಹಾ ಚಹಾ ಕುಡ್ಕೊಂತ ಬ್ರೆಡ್ ತಿನ್ಕೋತ ಮಾತಾಡೋಣ ಬೈ. ಟಾಪಿಕ್ ಮಾತಾಡೋಣ, ಮತ್ತಿಲ್ಲಂದ್ರೆ ವ್ಯೂವರ್ಸ್ ಉಗಿತಾರ ನಮ್ಮ ಮಖಕ್ಕೆ, ಏನು ಇದನ್ನ ಟೈಮ್ ಪಾಸ್ ಮಾಡ್ತೀವೋ ಮಾತಾಡ್ತೀವೋ ಮುಂದೆ ಅಂತ, ಏನು ಹೇಳಕ್ಕೆ ಬಂದು, ಏನು ಹೇಳಾಕತ್ತಿ, ಇದನ್ನ ಮಾಡತ್ತಿ ಏನು ಅಂತ ಹೇಳ್ಕಿಸಂದು ಮತ್ತೆ ಉಗಿತಾರ ನಮ್ಮ ಮಾರಿಗೆ ಥುಕ್ ಅಂತ ಹೇಳ್ಕೆ. ಅದಕ್ಕೆ ಟಾಪಿಕ್ ಏನೈತಿ ಅದನ್ನು ಮಾತಾಡೋಣ ಬರ್ರಿ. ಏನು ಮಾತಾಡಕ್ಕೆ ಬಂದೀನಿ ನಾನು? ಹಾಂ, ಏನು ಮಾತಾಡೋಕೆ ಬಂದೆ ನಾನು? ಓ, ನಮ್ಮವರು ನಮಗೆ ಶತ್ರು ಆಗ್ತಾರೆ, ಇದು ಮಾಡ್ಬೇಕಲ್ಲ, ಇದನ್ನು ಮಾತಾಡ್ಬೇಕಲ್ಲ ಇವತ್ತು. ಬಾರಿ ಮಾತಾಡೋಣ. ಒಂದು ನಿಮಿಷ, ಬ್ರೆಡ್ ಪ್ಯಾಕೆಟ್ ಒಂದೇ ಕೈಲೇ ಬ್ರೆಡ್ ಪ್ಯಾಕೆಟ್ ಹರಿವಾತು, ಅದಕ್ಕೆ ಎರಡು ಕೈಲೇ ಹರಿದು ಬರ್ತೀನಿ.
A few moments later.
ಹಾಂ, ಹರಿತು ನೋಡಿರಿ. ಬ್ರೆಡ್ ಇಟ್ಕೊಂಡು ಕುಂತ ಮಾತಾಡೋಣ ಈಗ. ಓಕೆ, ಹಾಂ, ಏನು ಮಾತಾಡಕತ್ತಿದ್ದೆ ರೀ ನಾನು? ಮತ್ತೆ ಮರ್ತೋತ? ಇಲ್ಲ, ನೆನಪೈತಿ. ನಮ್ಮವರೇ ನಮ್ಗೆ ಶತ್ರು ಆಗ್ತಾರೆ. ಯಾಕಪ್ಪ ಈ ಮಾತು ಹೇಳತ್ತೀನಪ್ಪ ಅಂದ್ರೆ, ಯಾಕಂದ್ರೆ ನೋಡ್ರಿ, ಜೀವನದಾಗ ಯಾರಿಗೇ ಆಗಲಿ ಏನೇ ಆಗಲಿ ಅನುಭವ ಆದಮೇಲೆ ಗೊತ್ತಾಗೋದು. ಗೊತ್ತಾಯ್ತು? ತಡ್ರಿ, ಬ್ರೆಡ್ ತಿಂದ್ಬಿಡ್ತೀನಿ. ಈ ಮಗ ಎಟ್ರ ಬಿಲ್ಡಪ್ ಕೊಡ್ದ ಅಂತ ಭಯಕ್ಕೆ ಹೋಗ್ಬೇಡ್ರಿ. ಒಂದು ವಿಷಯ ಹೇಳಕ್ಕೆ ನೂರು ತಾಸು ತೋತಿಲ್ವ ಮಂಗನ ಮಗನ ಅಂತೇಳಿ ಭಯಕ್ಕೆ ಹೋಗ್ಬಿಟ್ಟಾರು. ಏನು ಗೊತ್ತನ್ರಿ, ನಮ್ಮವರೇ ನಮಗೆ ಶತ್ರು ಯಾಕೆ ಆಗ್ತಾರ? ಹ್ಞೂ ಮೊದಲು ಮಾತಾಡ್ಬಿಡ್ತೀನಿ ತಡ್ರಿ, ತಿನ್ಕೋತ ಮಾತಾಡಿದ್ರೆ ನಿಮಗೂ ಅರ್ಥ ಆಗಲ್ಲ, ನನಗೂ ಅರ್ಥ ಆಗಲ್ಲ. ದಿನ ಇದನ್ನ ಮಾಡ್ತಿಲ್ಲ, ನಿನ್ನೆ ನೋಡಿದ್ರೆ ಬಾದಾಮಿ ತಿನ್ಕೋತ ಮಾತಾಡತ್ತಿದ್ದಿ, ಇವತ್ತು ಚಹಾ ಕುಡ್ಕೊಂತ ಮಾತಾಡತ್ತಿ, ಏನು ನಿಂದು ಅಂತೇಳಿ ಭಯಕ್ಕೆ ಹೋಗ್ಬೇಡ್ರಿ. ಹೇಳ್ತೇನೆ ಏನಪ್ಪ ಅಂದ್ರೆ, ನಮ್ಮವ್ರು ನಮಗೆ ಶತ್ರು ಯಾಕೆ ಆಗ್ತಾರಂದ್ರೆ, ಎಷ್ಟು ಸರಿ ಆಯಿತು? ಮೂರು ಸರಿ ಆಯ್ತು ಇದನ್ನ ಹೇಳತ್ತೇನೆ, ಮತ್ತೆ ಬೈಬೇಡ್ರಿ, ಹೇಳ್ತೇನೆ. ನಮ್ಮವ್ರೇ
पचास बार बोले हैं, पढ़ने लिखने वाले छात्रों को राजनीति से दूर रहना चाहिए। हैं? अबे पढ़ाई लिखाई में ध्यान लगाओ, आई ए एस बनो और देश को संभालो।
ನಮ್ಮವರೇ ನಮಗೆ ಯಾಕೆ ಶತ್ರು ಆಕಾರಪ್ಪ ಅಂದ್ರೆ, ನೋಡ್ರಿ, ಯಾವುದೇ ವಿಷಯ ಹೇಳಬೇಕಪ್ಪ ಅಂದರೂ ಅದಕ್ಕೊಂದು ಅನುಭವ ಆಗಿರಬೇಕು. ಒಂದು ಜಗಳ ಆಗಲಿ, ಒಂದು ಏನೋ ಒಂದು ಪದ್ಧತಿ ಆಗಲಿ, ನಿನ್ನೆ ಒಂದು ಪದ್ಧತಿ ಹೇಳೀನಿ, ಅದು ಅನುಭವ ಅನುಭವದ ಮಾತು. ಅದನ್ನು ಇವತ್ತು ಒಂದು ಅನುಭವದ ಮಾತು ಹೇಳಕ್ಕೆ ಬಂದೇನಿ. ಏನಪ್ಪ ಅಂದ್ರೆ, ಇತ್ತೀಚೆಗೆ ಮೊನ್ನೆನೇ ಒಂದು ವಿಡಿಯೋ ಒಂದು ವಿಡಿಯೋದಾಗ ಯೂಟ್ಯೂಬ್ ವಿಡಿಯೋದೊಳಗೆ ನೋಡಿದೆ ನಾನು. ಯಾಕಂದ್ರೆ ನಾ ವಿಡಿಯೋ ಮಾಡಿ ನನ್ನ ವಿಡಿಯೋ ಯಾರು ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಾ ಮಾತ್ರ ಎಲ್ಲರ ವಿಡಿಯೋನೂ ನೋಡ್ತೇನೆ. ಇನ್ಸ್ಟಾಗ್ರಾಮ್ ಅಂತೂ ಚಂತನ ಚಾಲೂ ಇರ್ತೈತೆ ಅದು, ಯಾಕಂದ್ರೆ ಅನ್ಲಿಮಿಟೆಡ್ ಐತಿ, ಚಂತನ ಹಿಂಗೆ ಒತ್ತದ ಒತ್ತದ ಖಾಲಿ ಕುಂತ್ರ. ಅದು ಇನ್ಸ್ಟಾಗ್ರಾಮ್ ನೋಡೋದು ಬೇಸರ ಆತಪ್ಪ ಅಂದ್ರೆ ಯಾರ್ದಾರ ಲೈವ್ ನೋಡ್ಕೊತ ಕುಂತ್ಬಿಡೋದು, ಅವ್ರಿಗೆ ಸಪೋರ್ಟ್ ಮಾಡ್ಕೊತ ಕುಂತ್ಬಿಡೋದು. ಇದು ನಮ್ಮ ಕೆಲಸ. ಕೆಲಸನೂ ಏನೂ ಇರಲಿಲ್ಲಪ್ಪ ಅಂದ್ರೆ ಇದನ್ನ ಮಾಡ್ಕೊತ ಕುಂದಿರ್ತೇನೆ ನಾನು. ಬರೋಬ್ಬರಿ ಎರಡು ಜಿ ಬಿ ಡಾಟಾನೂ ಖಾಲಿ ಮಾಡ್ತೀನಿ ಮತ್ತು ಅನ್ಲಿಮಿಟೆಡ್ನು ಖಾಲಿ ಮಾಡ್ತೀನಿ. ನಮ್ಮ ವಿಡಿಯೋ ಯಾರು ನೋಡ್ತಾರಂತ ಗೊತ್ತಿಲ್ಲ, ನಾ ಅಂತೂ ಎಲ್ಲರ ವಿಡಿಯೋ ನೋಡ್ತೇನೆ, ಹೌದಲ್ಲ? ಮತ್ತು ಮತ್ತೆ ಟಾಪಿಕ್ ಚೇಂಜ್ ಆತ, ನಾ ಏನು ಮಾತಾಡಕತ್ತೀನಿ ಮೇನ್ ಟಾಪಿಕ್ ಅದು ಬರ್ಬೇಕಲ್ಲ, ಅದನ್ನ ಬರ್ತೇನೆ ನೋಡ್ರಿ ಈಗ. ಯಾಕೆ ನಮ್ಮವ್ರು ಛೀ ಅಲ್ಲಿಗೆ ಹೊಂಟೇನು ಹೊಳ್ಳೆ. ನಾ ನಿನ್ನೆ ಒಂದು ವಿಡಿಯೋ ನೋಡೀನಿ, ಅವ್ರಿಗೆ ಇದೇ ರೀತಿ ಪ್ರಾಬ್ಲಮ್ ಆಗೈತಿ. ಏನಪ್ಪ ಅಂದ್ರೆ, ಈ ಸದ್ ನಾವು ಏನೋ ಒಂದು ಸಾಧನೆ ಮಾಡಕ್ಕೆ ಹೊಂಟಿರ್ತೀವಿ. ಎಕ್ಸಾಂಪಲ್ ಯೂಟ್ಯೂಬ್ನೇ ತೊಗೋರಿ, ಎಕ್ಸಾಂಪಲ್ ಯೂಟ್ಯೂಬ್ನೇ ತೊಗೋರಿ. ನಾವು ಯೂಟ್ಯೂಬ್ನು ಒಂದು ಯೂಟ್ಯೂಬ್ ಮಾಡಿದ್ರು ಒಂದು ಸಾಧನೆನೇ ಅದು. ಅದು ಒಂದು ಏನೋ ಸಾಧನೆನೇ, ಒಳ್ಳೆ ಅದನ್ನೇ ಹೇಳ್ತೀನಿ, ನನಗೆ ಜಾಸ್ತಿ ಅರ್ಥಗಳು ಬರೋಂಗಿಲ್ಲ. ಯೂಟ್ಯೂಬ್ನು ಒಂದು ಸಾಧನೆನೇ. ನಾವು ಜೀವನದಾಗೆ ಒಂದು ಬಿಸ್ನೆಸ್ ಮಾಡಿ ಒಂದು ಏನೋ ಒಂದು ರಗಡ್ ಅದಾವು, ಏನೋ ಒಂದು ಫ್ಯಾಷನ್ ಡಿಸೈನರ್ ಆಗಲಿ, ಅದಾಗಲಿ, ಸಿನ್ಮಾ ಆಗಲಿ. ಸಿನ್ಮಾ ಅಂದರೆ ಯೂಟ್ಯೂಬೇ ಬಿಡು, ಯೂಟ್ಯೂಬಿಂದನೇ ಸಿನ್ಮಾಕ್ಕೆ ಹೋಗ್ತೀವಿ. ಆದ್ರೆ ಒಟ್ಟು ಏನೋ ಒಂದು ಮನ್ ಜೀವನ್ದಾಗ ಸಾಧಿಸ್ಬೇಕಪ್ಪ ಅಂದ್ರೆ ಅದಕ್ಕೆ ಅಡ್ಡಗಾಲು ಹಾಕೋರು ಇದ್ದೇ ಇರ್ತಾರೆ. ಅದೇ ರೀತಿ ಒಂದು ಸ್ವಲ್ಪ ಒಂದು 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 ಮಟ್ಟಿಗೆ ಒಂದು ಒಂದು ಮಟ್ಟಿಗೆ ಬೆಳೆದೇವು ಅಂತ ಇಟ್ಕೋರಿ, ಜನಕ್ಕೆ ನಮ್ಮ ಜನಕ್ಕಲ್ಲ, ಜನಕ್ಕೆ ಅನ್ನೋಕ್ಕಿಂತ ನಮ್ಮ ನಮ್ಮ ಅಕ್ಕಪಕ್ಕದಾಗ ಇರ್ತಾರಲ್ಲ, ನಮ್ಮ ಸಂಬಂಧಿಕರೇ ಆಗಲಿ, ನಮ್ಮ ಅಣ್ಣ ತಮ್ಮರೇ ಆಗಲಿ, ನಮ್ಮ ಏನೋ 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 ರಿಲೇಷನ್ ಸಂಬಂಧಿಕರು ಎರಡೂ ಒಂದಲ್ಲ, ಹಾಂ ಅಲ್ಲೇ ಒಟ್ಟು ನಮ್ಮ ಸುತ್ತಮುತ್ತ ಆಗಲಿ, ನಮ್ಮ ಒಟ್ಟು ಏನೋ ಒಂದು ನಮ್ಮ ಎಲ್ಲರೂ ಹೇಳಂಗಿಲ್ಲ, ಕೆಲವೊಬ್ರು ಇರ್ತಾರೆ ಭಾಳ ಎಳಿಬೇಡಪ್ಪ ಮುಂದೆ ಹೇಳ ಅಂತ ಅನ್ನೋ ಬೈಯಕ್ಕೆ ಹೋಗ್ಬೇಡ್ರಿ, ಹೇಳ್ತೇನೆ. ಒಂದರ ಒಟ್ಟು ನಮ್ಮ ಸುತ್ತಮುತ್ತ ಇರೋರಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚಾಗ್ತೈತಿ, ಹೊರಗಿನವ್ರಿಗಿಂತ ನಮ್ಮ ಸುತ್ತಮುತ್ತ ಇರೋರಿಗೇ ಹೊಟ್ಟೆ ಕಿಚ್ಚು. ಈಕೆ ರೊಟ್ಟಿ ಒಂದು ಬಡಿಯಾತಾಳ, ಭಾಳ ಡಿಸ್ಟರ್ಬ್ ಆಗತ್ತಿರ್ಬೇಕು ನಿಮಗೆ, ಕೇಳ್ಸಾತೈತಿಲ್ಲ ಅನ್ನಿಸ್ತೈತಿ. ಈಕಿಂದ ರೊಟ್ಟಿ ಮುಗೀತಂದ್ರೆ ಮಾತಾಡ್ತೇನೆ ನೋಡಿರಿ. ನಿಮ್ಮ ಜೊತೆ ಮಾತಾಡೋ ಸಲುವಾಗಿ, ನಿಮಗೆ ಈ ವಿಷಯ ಟಾಪಿಕ್ ಹೇಳೋ ಸಲುವಾಗಿ ಆಕಿನ ರೊಟ್ಟಿ ಬಂದ್ ಮಾಡಿಸಿ ಬಂದೀನಿ ಹೋಗಿ. ರೊಟ್ಟಿ ಟಪ ಟಪ ಅಂತ ಬಡಿದು ನಿಮಗೆ ಅರ್ಧಂಬರ್ಧ ಕೇಳಿಸೋದು ಯಾಕಂತೇಳಿ ಆ ರೊಟ್ಟಿನ ಬಂದ್ ಮಾಡಿಸಿ ಬನ್ನಿ. ಓಕೆ, ಈಗ ಮಾತಾಡ್ತೇನೆ. ಏನಪ್ಪ ಅಂದ್ರೆ ನಮ್ಮ ಅಕ್ಕಪಕ್ಕದವರು ನಮಗೆ ಭಾಳ ಕ್ಲೋಸ್ ಅದಾರ, ನಮ್ಗೆ ಹೆಲ್ಪ್ ಮಾಡ್ತಾರೆ, ನಮ್ಗೆ ಏನೂ ಅವ್ರ ಸಮಸ್ಯೆ ಮಾಡೋಂಗಿಲ್ಲ, ಅವ್ರನ್ನ ನಾವು ನಂಬಿದ್ದೀವಿ, ಅವ್ರನ್ನ ನಂಬಿ ನಾವು ಎಲ್ಲನೂ ಅವ್ರ ಹತ್ರ ಹಂಚ್ಕೋತೀವಿ, ಎಲ್ಲನೂ ಬಿಟ್ಕೊಟ್ಟಿವಿ ಅಂತ ಇಟ್ಕೋರಿ. ನಮ್ಮ ಜೀವನನೂ ಗೋವಿಂದ, ನಮ್ಮ ಸಾಧನೆನೂ ಗೋವಿಂದ. ಅದಕ್ಕಾಗಿ ಏನು ಹೇಳತ್ತೀನಂದ್ರೆ, ಈಗ ಎಕ್ಸಾಂಪಲ್ ಒಂದು ಸಾಧನೆ ಅಂದ್ರೆ ಯೂಟ್ಯೂಬ್ ತೊಗೋರಿ. ಯೂಟ್ಯೂಬ್ ಮಾಡತ್ತೀವಿ ಅಂತ ಇಟ್ಕೋರಿ, ಒಂದು ಮಟ್ಟಿಗೆ ಒಂದು ತಾಕ್ ಒಂದು ತಕ್ಕ ಮಟ್ಟಿಗೆ ಬೆಳೆದ್ವಿ, ಬೆಳೆದ ಮೇಲೆ ಅವ್ರಿಗೆ ಹೊಟ್ಟೆ ಕಿಚ್ಚಾಗ್ತೈತಿ. ಹೊಟ್ಟೆ ಕಿಚ್ಚಾಸ್ ಆದ ತಕ್ಷಣ ಏನು ಮಾಡ್ತಾರೆ, ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಜೊತೆ ಚಂದಾಗ ಮಾತಾಡ್ತಾರೆ. ಚಂದಾಗಿ ಮಾತಾಡ್ತಾ ಮಾತಾಡ್ತಾನೆ ಏನು ಮಾಡ್ತಾರೆ, ಹೆಂಗಾರ ಮಾಡಿ ಇವ್ರನ್ನ ಕೆಡಿಸ್ಬೇಕಲ್ಲ, ಇವ್ರು ರೊಕ್ಕ ತೊಗೊಳಕತ್ತಾರೆ ಯೂಟ್ಯೂಬಿಂದ ಬೆಳ್ಯಾತಾರ, ಇವ್ರನ್ನ ಹೆಂಗಾರ ಮಾಡಿ ಏನು ಕೆಡಿಸ್ಬೇಕಲ್ಲ ಅಂತೇಳಿ ಕಿಶನ್ ವಿಚಾರ ಮಾಡ್ತಾರೆ ಅವ್ರು. ಅವ್ರು ಓಡ್ತಿರ್ತಾವೆ, ಏ ಎಲ್ಲಿ ಯಾಕೆ ಬರ್ತಾವೋ ಏನೋ, ನಮ್ಮವರು ನಮ್ಗೆ ಯಾಕೆ ಶತ್ರು ಆಗ್ತಾರೋ ಏನೋ, ಒಟ್ಟು ಅವ್ರಿಗೆ ಮನ್ಸಿನ್ಯಾಗ ಹಂಗೆ ಕೂತು ಬಿಡ್ತೈತಿ, ಇವ್ರನ್ನ ಹೆಂಗಾರ ಮಾಡಿ ಕೆಡಿಸ್ಬೇಕಲ್ಲ ಅಂತೇಳಿ ಅವ್ರ ಮನಸ್ಸಿನಾಗ ಬಂದ್ಬಿಡ್ತೈತಿ. ಅವ್ರು ಭಾರಿ ಚಂದಾಗ ಬಣ್ಣದ ಮಾತು ಮಾತಾಡ್ಕೊತ ಬರ್ತಾರೆ, ಬಂದು ನಮ್ಮ ಜೊತೆ ಎಲ್ಲ ಕ್ಲೋಸ್ ಆಗ್ತಾರೆ, ಎಲ್ಲ ಥರ ತಿಳ್ಕೊತಾರೆ, ಏನು ಮಾಡಿದ್ರೆ ಏನಾಗ್ತೈತಿ ಅಂತೆಲ್ಲ ತಿಳ್ಕೊಂಡು ನಮ್ಮ ಕಡೆಯಿಂದ ಎಲ್ಲ ಬಾಯಿ ಬಿಡಿಸ್ಕೊಂಡು, ಅವ್ರಿಗೆ ಗೊತ್ತಿಲ್ಲಂದರೂ ಇನ್ನೊಂದು ಕಡೆ ಹೋಗಿ ಅವ್ರು ಯಾವುದೂ ಅವ್ರ ಕೈಲೇ ಮಾಡೋಕೆ ನೀಗಲಿಲ್ಲಪ್ಪ ಅಂದ್ರೆ ಫೈನಲ್ಲಾಗಿ ಎಲ್ಲಿ ಹೋಗಿ ಅವರು ಹಿಡಿತಾರಪ್ಪ ಅಂದ್ರೆ ಮಾಟ ಮಂತ್ರ ಇಲ್ಲಿಗೆ ಹೋಗ್ತಾರೆ. ಫೈನಲಾಗಿ ಅವರು ಮಾಟ ಮಂತ್ರಕ್ಕೆ ಹೋಗ್ತಾರೆ, ನಮ್ಮನ್ನು ಅಲ್ಲಿವರೆಗೂ ಕರ್ಕೊಂಡು ಹೋಗಿ ಕೆಡಿಸ್ತಾರೆ. ಆದರೆ ಇನ್ನೊಂದು ತಿಳ್ಕೊಂಬಿಡ್ರಿ ನೀವು, ಯಾವ ಮಾಟ ಮಂತ್ರ ಯಾರಿಗೂ ಹತ್ತಂಗಿಲ್ಲ. ಅವು ಹತ್ತಿದ್ರೂ ಆ ಕ್ಷಣಕ್ಕೆ ಮಾತ್ರ.
ಒಂದು ದಿನ, ಎರಡು ದಿನ, ಹದಿನೈದು ದಿನ, ಒಂದು ತಿಂಗ್ಳು, ಭಾಳ ಅಂದ್ರೆ ಒಂದು ವರ್ಷ ಇಷ್ಟು. ಅದಕ್ಕಿಂತ ಹೆಚ್ಚಾಗಿ ಆ ಮಾಟ ಮಂತ್ರ ನಮ್ಗೆ ತಟ್ಟುವುದಿಲ್ಲ. ನಮಗಂತಲ್ಲ, ಎಲ್ಲರಿಗೂ, ಯಾರಿಗೂ ತಟ್ಟುವುದಿಲ್ಲ ಅದು. ಅದನ್ನು ತಟ್ಟದಂಗೆ ಅನಿಸ್ತೈತಿ ಖರೆ. ಅವ್ರು ಮಾಟ ಮಂತ್ರ ಮಾಡ್ಬೇಕಂದ್ರೂ ನಾವು ಯಾರ ಮೇಲೆ ಮಾಟ ಮಂತ್ರ ಮಾಡಿಸ್ತಿರ್ತಾರಲ್ಲ ಅವ್ರ ಹಣೆ ಬರ ಸರಿ ಇರಬಾರ್ದು. ಸರಿ ಇಲ್ಲ ಅಂದ್ರೆ ಮಾಟ ಮಂತ್ರ ಮಾತ್ರ ಒಪ್ ಏನು ನಡೀತೈತಿ. ಅಕಸ್ಮಾತ್ ಅವ್ರ ಹಣೆ ಬರ ಚಲೋ ಇತ್ತಂದ್ರೆ ಯಾವ ಮಾಟ ಮಂತ್ರನೂ ಅವ್ರಿಗೆ ತಟ್ಟಂಗಿಲ್ಲ. ಅವ್ರ ಹಣೆ ಬರನೇ ಕೆಟ್ಟಿತ್ತಪ್ಪ ಅಂದ್ರೆ ಅದು ಮಾಟ ಮಂತ್ರ ಮಾಡಿದ್ರಿಂದ ಆಗಿರಲ್ಲ ಅದು. ಅವ್ರ ಹಣೆ ಬರ ಸರಿ ಇರಲ್ಲ, ಆಗಿರ್ತೈತಿ. ಅದಕ್ಕೆ ಫೈನಲಾಗಿ ಅಲ್ಲಿ ಹೋಗ್ತಾರೆ ಜನ. ನಮ್ಮ ಹತ್ತಿರ ಇರೋರು, ನಮ್ಮ ಸುತ್ತಮುತ್ತ ಇರೋರು ಮಾಟ ಮಂತ್ರಕ್ಕೆ ಹೋಗಿಬಿಡ್ತಾರೆ. ಮಾಟ ಮಂತ್ರ ಬಿಡ್ರಿ, ಅದು ಎರಡನೇ ಮಾತು. ಇನ್ನೊಂದು ಏನು ಮಾಡ್ತಾರೆ, ಅವ್ರ ಕೈಲೇ ನೀಗಂಥದ್ದು ಮಾಡ್ತಾರೆ. ಅವ್ರ ಕೈಲೇ ನೀಗಂಥದ್ದು ಫಸ್ಟ್ ಮಾಡ್ತಾರೆ ಅವರು. ಅವ್ರ ಕೈಲಿ ನೀಗಲಿಲ್ಲ ಅಂದ್ರೆ ಅಲ್ಲಿಗೆ ಹೋಗ್ತಾರೆ. ಏನಾಗ್ತೈತಿ, ಕೈಲೇ ನೀಗುವಂಥದ್ದು ನಮಗೆಲ್ಲ ಅವರು ಹತ್ತಿರ ಆಗಿರ್ತಾರೆ, ಎಲ್ಲ ಕ್ಲೋಸ್ ಇರ್ತಾರೆ, ನಾವು ಎಲ್ಲ ಅವ್ರ ಮುಂದೆ ಹೇಳ್ಕೊಂಡು ಬಿಡ್ತೀವಿ. ಫೈನಲಾಗಿ ಯೂಟ್ಯೂಬ್ ಎಕ್ಸಾಂಪಲ್ ಅಂದ್ರೆ ಅದ್ರೊಳಗೆ ಎಲ್ಲ ನಮ್ಮ ಸೀಕ್ರೆಟ್ ತಿಳ್ಕೊತಾರೆ. ನಮ್ಮ ಪೇಮೆಂಟ್ ಎಷ್ಟು ಬರ್ತೈತಿ, ಹೆಂಗೆ ಬರ್ತೈತಿ, ಏನು ಬರ್ತೈತಿ, ನಮ್ದು ಪಾಸ್ವರ್ಡ್ ಏನೈತಿ, ಇಮೇಲ್ ಏನೈತಿ, ಅದನ್ನೆಲ್ಲ ತಿಳ್ಕೊಂಡು ಅವ್ರಿಗೆ ಮಾಡೋಕ್ಕಾಗಲಿಲ್ಲ ಅಂದರೂ ಇನ್ನೊಬ್ಬರ ಕಡೆ ಕೊಟ್ಟು ಅದನ್ನು ಹ್ಯಾಕ್ ಮಾಡಿಸಿ ನಮ್ಮನ್ನು ಹಳ್ಳ ಹಿಡಿಸ್ತಾರೆ. ಗೊತ್ತಾತ್ರಿ ಇಷ್ಟು. ಅದಕ್ಕೆ ನಮ್ಮವರೇ ಅದಾರ, ನಮ್ಮ ಅಕ್ಕಪಕ್ಕದವ್ರೇ ಅದಾರ, ನಮ್ಮ ಅಣ್ಣ ತಮ್ಮರೇ ಅದಾರ, ನಮ್ಮ ಅಕ್ಕ ತಂಗಿಯರು ಅದಾರ, ನಮ್ಮ ಏನೋ ನಮ್ಮ ರಿಲೇಷನ್, ನಮ್ಮ ದೋಸ್ತರು ಅದಾರ ಅಂತ ಹೇಳ್ಕೇಸಿಂದ ಯಾವುದೇ ರೀತಿ ಯಾವ ಸೀಕ್ರೆಟ್ ಬಿಟ್ಕೊಡ್ಬೇಕು ಆ ಸೀಕ್ರೆಟ್ ಮಾತ್ರ ಬಿಟ್ಕೊಡ್ರಿ. ಎಲ್ಲನೂ ಹೇಳ್ಕೊತ ನಾವು ಹೋದ್ರೆ ನಿಮ್ಮನ್ನು ಹಳ್ಳ ಹಿಡಿಸ್ತಾರೆ. ಅದ್ರಾಗೂ ಒಬ್ಬರು ಸಪೋರ್ಟ್ ಮಾಡೋರು ಇರ್ತಾರೆ, ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಮತ್ತು ಕೆಟ್ಟವ್ರು ಇರ್ತಾರೆ, ಒಳ್ಳೆಯವ್ರು ಇರ್ತಾರೆ. ನಮ್ಮ ಕೆಟ್ಟವ್ರು ಒಳ್ಳೆಯವರು ಸಡನ್ನಾಗಿ ಗೊತ್ತಾಗಂಗಿಲ್ಲ. ಅದಕ್ಕಾಗಿ ನಮ್ಮ ಸೀಕ್ರೆಟ್ ಏನಿರ್ತೈತಿ ಯಾರ ಮುಂದೂ ಬಿಟ್ಕೊಡಕ್ಕೆ ಹೋಗಬೇಡ್ರಿ. ಎಕ್ಸಾಂಪಲ್, ಯೂಟ್ಯೂಬ್ ಸಿಕ್ಕಾಪಟ್ಟೆ ಜನ ಮಾಡತ್ತೀರಿ. ಯೂಟ್ಯೂಬ್ ಒಳಗೆ ಎಷ್ಟು ಜನ ಬೆಳಿಬೇಕನ್ನೋದು ಇದು ಐತಿ, ಕನಸು ಐತಿ. ಈ ಏನೋ ನಾವು ಒಂದು ಮಾಡ್ಬೇಕಂತ ಹೊಂಟಿರ್ತೀವಿ, ಅಡ್ಗಾಲು ಹಾಕೋರು ಭಾಳ ಮಂದಿ ಇರ್ತಾರೆ. ಅವರಿಗೆ ಹೊರಗಿನವ್ರಿಗಿಂತ ನಮ್ಮ ಅಕ್ಕಪಕ್ಕದವ್ರಿಗೆ ನಾವು ನಮ್ಮನ್ನು ನೋಡಿದ್ರೆ ಆಗ್ತಿರಲ್ಲ, ಯಾವಾಗ ಕೆಡ್ಸೇನೋ ಅಂತೇಳಿ ಕಿಶನ್ ಅನ್ಕೊಂತಿರ್ತಾರೆ. ಯಾವುದೇ ರೀತಿ ಪಾಸ್ವರ್ಡ್ ಆಗಲಿ, ಇಮೇಲ್ ಆಗಲಿ ಯಾವುದೇ ರೀತಿ ಕೊಡಕ್ಕೆ ಹೋಗಬೇಡ್ರಿ. ಅವ್ರ ಕೈಲೇ ನೀಗಲಿಲ್ಲ ಅಂದರೂ ಇನ್ನೊಬ್ಬರ ಕಡೆ ಏ ಅವ್ರಿಗೇನು ಮಾಡೋಕ್ಕಾಗತ್ತೆ ಬಿಡು, ಅವ್ರೇನು ಮಾಡ್ತಾರೋ, ಸಾಲಿ ಕಲ್ತಿಲ್ಲ ಏನೂ ಇಲ್ಲ, ಎ ಬಿ ಸಿ ಡಿ ಸಹಿತ ಬರೋಂಗಿಲ್ಲ ಅಂತ ಅನ್ಕೋಬ್ಯಾಡ್ರಿ. ಎ ಬಿ ಸಿ ಡಿ ಸಹಿತ ಬರೋಂಗಿಲ್ಲ, ಒಂದೋ ಎರಡೋ ಬರೋಂಗಿಲ್ಲ, ಅವ ಏನು ಮಾಡ್ತಾನೆ ನನಗೆ ಅಂತ ಅನ್ಕೋಬ್ಯಾಡ್ರಿ ಯಾರು. ಅಂಥವರೇ ಇರ್ತಾರೆ ಜಾಬಾದಿ. ಅವ್ರ ಕಲೆ ನೀಗಲಿಲ್ಲ ಅಂದರೂ ಇನ್ನೊಬ್ಬರ ಕಡೆ ಮಾಡಿಸ್ತಾರೆ. ನಾವು ಹಂಗೆ ಅನ್ಕೊಳ್ಳೋದು ತಪ್ಪದು, ನಮ್ಮ ಮುಟ್ಟಾಳ್ತನ ಅದು. ಅದಕ್ಕೆ ಯಾವುದೇ ರೀತಿ ನಾವು ಯಾವುದೇ ಸೀಕ್ರೆಟ್ನ ಬಿಟ್ಕೊಡ್ಬಾರ್ದು. ಯೂಟ್ಯೂಬ್ ಆಗಲಿ, ಈ ಸೋಷಿಯಲ್ ಮೀಡ್ಯಾ ಯಾವುದೇ ಆಗಲಿ, ಮತ್ತು ಜೀವನದಾಗೆ ಏನೇ ಆಗಲಿ, ನಾವು ಏನೇ ಒಂದು ಮಾಡಕ್ಕೆ ಹೊಂಟಿದ್ದೇವೆ ಅಂದ್ರೆ, ಒಂದು ಅಚೀವ್ಮೆಂಟ್ ಮಾಡಕ್ಕೆ ಹೊಂಟಿದ್ದೇವೆ ಅಂದ್ರೆ ಯಾವುದೇ ರೀತಿ ಸೀಕ್ರೆಟ್ನ ಅವರಿಗೆ ಬಿಟ್ಟು ಕೊಡಕ್ಕೆ ಹೋಗಬೇಡ್ರಿ. ಇದನ್ನೇ ಹೇಳಕ್ಕೆ ಬಂದೀನಿ ಇವತ್ತಿನ ಟಾಪಿಕ್ ಇದು. ಅದಕ್ಕೆ ಈಗ ಒಂದು ಅನುಭವ, ಈಗ ಯಾವುದೇ ಒಂದು ಹೇಳ್ಬೇಕಂದ್ರೂ ಅನುಭವ ಆಗಿರ್ಬೇಕು. ಈಗ ಒಂದು ಅನುಭವದ ಮಾತನೇ ಇದು. ನಾನು ಇನ್ನೊಬ್ಬರ ಅನುಭವನ ನೋಡಿಕೊಂಡು ಕೇಳಿಕೊಂಡೇ ಈ ಮಾತು ಹೇಳತ್ತೀನಿ. ಅದಕ್ಕಾಗಿ ದಯವಿಟ್ಟು ಯಾರೂ ಈ ಥರ ಮಾಡೋಕೆ ಹೋಗಬೇಡ್ರಿ ಅಂತ ಹೇಳಕ್ಕೆ ಬಂದೀನಿ. ನಾನು ನೆಕ್ಸ್ಟ್ ಮತ್ತೊಂದು ಹೊಸಾದೊಂದು ಏನಾದ್ರು ಟಾಪಿಕ್ ತೊಗೊಂಬರ್ತೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪ ಇಷ್ಟ ಆಗಿದ್ರೆ ಗೊತ್ತೈತ್ಲ ಏನು ಮಾಡ್ಬೇಕಂತ. ದಿನ ಹೇಳಿ ಹೇಳಿ ನಮಗಂತೂ ಸಾಕಾಗೈತಿ. ಮಾಡ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು. ಮತ್ತು ಬಾಯಿಗೆ ಬಂದಂಗೆ ಬೈದು ಬಿಡ್ತೀನಿ ನೋಡಿ. ಮತ್ತು ನಾ ಮಾಡ್ರಿ ಹೇಳ್ತೀನಿ ನೋಡಿ. ಹೋದ ವಿಡಿಯೋದಾಗ ಏನು ಹೇಳೀನಿ ಅದನ್ನು ಮಾಡಿರಿ. ಲಾಸ್ಟ್ ತನಕ ನಮ್ಮ ವಿಡಿಯೋ ನೋಡಿದ್ರಂದ್ರೆ ಮಾಡಬೇಕು ನೀವು. ಸಿಟ್ಟು ಬರ್ತೈತೆ ನೋಡಿ ನನಗೆ ಮತ್ತೆ. ಹ್ಞೂ ಮಾಡೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೇನೆ. ಟಾಟಾ, ಬಾಯ್ ಬಾಯ್.
खत्म, bye bye, tata, good bye, गया.